ಅಲ್ಲಿ ಏನಾಗ್ತದೆ, ಇದು ಬೆಳಗ್ಗೆ 10ರಿಂದ 6 ಗಂಟೆವರೆಗೂ ಲೈವ್ ಆಗಿ ಮಾತಾಡ್ತಾರೆ. ಆಮೇಲೆ ರೆಕಾರ್ಡಿಂಗ್ ಕೂಡ ಇರ್ತದೆ. ಇನ್ ಕೇಸ್ ಆ ಟೈಮ್ ಬಿಟ್ಟು ಬೇರೆ ಟೈಮಲ್ಲಿ ಮಾಡಿದ್ರೆ ಅದು ಧ್ವನಿ ಮುದ್ರಿತ ಆಗಿ ಮತ್ತೆ ವಾಪಸ್ ನಿಮಗೆ ಬೆಳಗ್ಗೆ ಕಾಲ್ ಮಾಡ್ತಾರೆ. ಮತ್ತೆ ಇದ್ರದ್ದು ತಮಗೆಲ್ಲ ಗೊತ್ತಿದೆ, ನೀವು ಜಿಲ್ಲಾ ಮಟ್ಟದಲ್ಲಿ ಇದು ಇಲ್ಲಿ ಬಂದಂತ ಕಂಪ್ಲೈನ್ಸಸ್ ಅನ್ನ, ಕಂಪ್ಲೇಂಟ್ಗಳನ್ನ ಕನ್ಕ್ಲೂಡ್ ಮಾಡಿ CO ಸಾಹೇಬ್ರಿಗೆ ಕಳಿಸ್ತಾರೆ. CO ಸಾಹೇಬ್ರು EO ಸಾಹೇಬ್ರಿಗೆ ಕಳಿಸಿರ್ತಾರೆ, EO ಸಾಹೇಬ್ರು ತಮಗೆ ಕಳಿಸಿರ್ತಾರೆ. ಇದನ್ನ ನಾವು ನೋಡ್ತೀವಿ. ಇದರಲ್ಲಿ ಕೇವಲ ಸಮಸ್ಯೆ ಅಷ್ಟೇ ಬರ್ತದೆ ಅಂತಲ್ಲ, ಕೆಲವು ಸರಿ ಅದಕ್ಕೆ ಸಲಹೆಗಳನ್ನು ಕೂಡ ಕೇಳಿರ್ತಾರೆ, ಆದ್ರೆ ಅದು ಅಲ್ಲೇ ಮುಗ್ದಿರ್ತದೆ. ಅಂಥದ್ದೊಂದು ಸಹಾಯವಾಣಿ ಇದೆ. ಮತ್ತೆ ಇದು ಈ ಸ್ಪೈರಲ್ ಬುಕ್ ಕೂಡ ಈ ಫಸ್ಟ್ ಬ್ಯಾಚ್ ಅಲ್ಲಿ ನಾವು ಕೊಟ್ಟಿದ್ವಿ. ನಂತರ ಇಲ್ಲಿ ಎರಡು ಪುಸ್ತಕಗಳಿದೆ ನಮಗೆ. ಈ JJM guidelines, JJM ಮಾರ್ಗದರ್ಶಿ, ಇದು ನಿಮಗೆ ಭಗವದ್ಗೀತೆ ಇದ್ದಂಗೆ ನಮಗೆ ಜೆಜೆಎಂಗೆ. ಇದರಲ್ಲಿ ಸಮಗ್ರವಾಗಿ ಈ ಮುಂದಿನ 30 ವರ್ಷಗಳ ದೂರದೃಷ್ಟಿ ಇಟ್ಕೊಂಡು ಬರೆದಿರುವಂಥದ್ದು. ಇದರಲ್ಲಿ ಕೆಲವೊಂದು ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆಗಳಾಗಿದ್ದಕ್ಕೆ ಸುತ್ತೋಲೆಗಳು ಬರ್ತಾ ಇದೆ. ಉದಾಹರಣೆಗೆ ನಮಗೆ ಫಸ್ಟ್ ಬ್ಯಾಚ್ ಅಲ್ಲಿ 45, 42.5, 42.5, ಆಮೇಲೆ 15% ನಾವು ಇದರಿಂದ ಗ್ರಾಮ ಪಂಚಾಯತಿಯಿಂದ 5% ಗ್ರಾಮ ಪಂಚಾಯತಿಯಿಂದ 10% ಜನರಿಂದ ತಗೋತಿದ್ವಿ. ಈಗ 90% ಕೂಡ ಸರ್ಕಾರನೇ ಕೊಡ್ತಾ ಇದೆ, 10% ಮಾತ್ರ ಗ್ರಾಮಸ್ಥರ ವಂತಿಕೆಯನ್ನ ನಾವು ತಗೊಳ್ತಾ ಇದ್ದೀವಿ. ಅದು ಕೂಡ 5% ಕೊಟ್ಟಿದ್ದನ್ನ ಈಗ ಮತ್ತೆ ತಮಗೆ ವಾಪಸ್ ಕೊಟ್ಟಿದೆ ಅದನ್ನ. ಆಮೇಲೆ 10% ಕಾಂಟ್ರಿಬ್ಯೂಷನ್ ಕೂಡ ವಾಪಸ್ ಬರ್ತದೆ, ಅದು ತಮ್ಮ VWC ಕಮಿಟಿಗೆ ಬರ್ತದೆ. ಕೆಲವರಿಗೆ ಅದು ಜಮಾ ಕೂಡ ಆಗಿರ್ಬೋದು ಅಂತದನ್ನ ನಾವು ನೋಡ್ತೀವಿ. VWC ಕಮಿಟಿಯವ್ರಿಗೂ ಕೂಡ ಒಂದು ಮಾರ್ಗದರ್ಶಿ ಪುಸ್ತಕ ಇದೆ. ಅದು ಕೂಡ ನಾವು VWC ತರಬೇತಿ ಮಾಡಿದಾಗ ಜಲ್ ಜೀವನ್ ಮಿಷನ್ ಯೋಜನೆಯಲ್ಲಿ ಈ ಒಂದು ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿಯ ಮಾರ್ಗದರ್ಶಿ ಪುಸ್ತಕ ಅಂತಿದೆ. ಅದರಲ್ಲಿ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ಇದೆ. ಇದು ಗ್ರಾಮ ಪಂಚಾಯತಿಗೂ ಕೂಡ ತಲುಪಿಸಿದೀವಿ ಹಿಂದೆ. ಮತ್ತೆ ಇಂಥ ಪೋಸ್ಟರ್ಗಳು ಕಾಲ ಕಾಲಕ್ಕೆ ಬರ್ತಾ ಇರ್ತದೆ. ಅದನ್ನು ಕೂಡ ನಾವು ಸಾರ್ವಜನಿಕರಿಗೆ, ಗ್ರಾಮಸ್ಥರಿಗೆ ವಿತರಿಸುವ ಮೂಲಕ ಈ ಒಂದು ಯೋಜನೆಯನ್ನ ಸಫಲತೆ ಕಡೆಗೆ ತೆಗೆದುಕೊಂಡು ಹೋಗೋಣ ಅಂತ ನಾನು ಹೇಳ್ತಾ ಇದ್ದೀನಿ.
ನಮ್ಮ ಸಹಾಯಕ ನಿರ್ದೇಶಕರಾದಂಥ ವಿಜಯ್ ಕುಮಾರ್ ಹನಗೋಡಿ ಮಠ ಅವರು ನಾಲ್ಕು ಮಾತಾಡಬೇಕಾಗಿ ಅವರಲ್ಲಿ.
ECದ್ರ ಬಗ್ಗೆ ನಾವು ನೋಡಿದಾಗ ನನಗನ್ಸಿದ್ದು ಏನು ಅಂತಂದರೆ, ಇಲ್ಲಿವರೆಗೂ ನಾವು ಹೆಂಗೆ ನರೇಗಾಕ್ಕೆ ಅಂತೇಳಿ ಸಪ್ರೇಟ್ ವಿಂಗ್ ಇಟ್ಕೊಂಡು, ಹೌಸಿಂಗಿಗೆ ಅಂತೇಳಿ ಸಪ್ರೇಟ್ ವಿಂಗ್ ಇಟ್ಕೊಂಡು ನಾವು ಕೆಲಸ ಮಾಡ್ತಿದ್ವಿ. ಇನ್ಮೇಲೆ ವಾಟರ್ ಸಪ್ಲೈಗೂ ಕೂಡ ಸಪ್ರೇಟ್ ವಿಂಗ್ ಇರುತ್ತೆ. ಇವರು ಎಲ್ಲ ಈ ಆಲೋಚನೆ ಮಾಡಿದ್ರೆ VWSC committee supreme committee ಆಗುತ್ತೆ. ಪ್ರತಿಯೊಂದು ಗ್ರಾಮದಲ್ಲೂ ಆ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ನಾವು ಏನು ನೀರು ಸರಬರಾಜು ಮಾಡ್ತಾ ಇರ್ತೀವಿ. ಪ್ರತಿಯೊಂದು ಮನೆಗೂ ಕುಡಿಯೋ ನೀರಾಗಿರ್ಬೋದು ಅಥವಾ ಬಳಸೋ ನೀರಾಗಿರ್ಬೋದು, ಅವು ಎರಡಕ್ಕೂ ಸಂಬಂಧಪಟ್ಟಂಗೆ ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿ VWSC committee ಇರ್ತದೆ. ಈ VWSC committee ಬರೋದ್ರಿಂದ ನಮ್ಮ ವರ್ಕ್ ಪ್ರೆಷರ್ ಕಡಿಮೆ ಆಗುತ್ತೆ. ನಾವು ಈಗೇನು ನಮ್ಮ ಇಡೀ ಗ್ರಾಮ ಪಂಚಾಯತ್ ವ್ಯಾಪ್ತಿನ ನಾವು ಒಬ್ಬರೇ ಏನು ನೋಡ್ಕೊಂತಿದ್ದೀವಿ, ಈ ಪ್ರೆಷರ್ ನಮಗೆ ಕಡಿಮೆ ಆಗುತ್ತೆ. VWC committee ಅದರ ಮುಂದಾಳತ್ವ ವಹಿಸಿ ಅದರಲ್ಲಿ ಇರ್ತಕ್ಕಂಥ ಜವಾಬ್ದಾರಿಯನ್ನು ಅವರು ವಾಟರ್ ಸಪ್ಲೈಗೆ ಸಂಬಂಧಪಟ್ಟಂಗೆ ತಗೊಳ್ಳೋದ್ರಿಂದ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಆಗಲಿ ಮತ್ತೆ ನಮ್ಮ ಕಾರ್ಯದರ್ಶಿಗಳ ಮೇಲೆ ಆಗಲಿ, ಒಟ್ಟಾರೆಯಾಗಿ ನಮ್ಮ ಗ್ರಾಮ ಪಂಚಾಯತಿ ಮೇಲೆ ಒಂದು ಸಪ್ರೇಟ್ ವಿಂಗ್ ಅದಕ್ಕೆ ಅಂತ ಹೇಳಿ ಬಂದಾಗ ಅದನ್ನ ನೋಡ್ಕೊಳ್ಳೋಕೆ ಅಂತ ಹೇಳಿ ಸಪ್ರೇಟ್ ಒಂದು ಕಮಿಟಿ ಇದ್ದಾಗ ನಮಗೆ ಉಳಿದಿರ್ತಕ್ಕಂಥ ಬೇರೆ ಕೆಲಸಗಳ ಕಡೆಗೆ ನಾವು ಗಮನ ಕೊಡಲಿಕ್ಕೆ ಈಸಿ ಆಗ್ತದೆ. ಮತ್ತೆ ಈಗೇನು ನಾವು ಜಲ್ ಜೀವನ್ ಮಿಷನ್ ಅನ್ನ ಇಂಪ್ಲಿಮೆಂಟ್ ಮಾಡ್ತಿದ್ದೀವಿ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಕನ್ಫ್ಯೂಷನ್ಸ್ ಇದ್ರೂ ಕೂಡ ದಯವಿಟ್ಟು ಇವತ್ತಿನ ಕಾರ್ಯಾಗಾರದೊಳಗೆ ನೀವು ಎಲ್ಲರೂ ಏನ್ ಕನ್ಫ್ಯೂಷನ್ಸ್ ಇದ್ರೂ ಕೇಳಿ ತಿಳ್ಕೊಳ್ರಿ. ಯಾಕೆ ಅಂತಂದ್ರೆ ಗ್ರಾಸ್ ರೂಟ್ ಲೆವೆಲ್ ಒಳಗೆ ನಾವು ಕೆಲಸ ಮಾಡ್ಬೇಕಾದ್ರೆ ಯಾವ ರೀತಿ ನಮಗೆ ತೊಂದರೆ ಬರುತ್ತೆ ಅಂತಂದು ಗೊತ್ತಾಗಂಗಿಲ್ಲ. ಹಾಗಾಗಿ ಜಲ್ ಜೀವನ್ ಮಿಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು VWSC ಕಮಿಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ
ಸರ್ ಮುಂದ್ಗಡೆ
ನಿಮ್ಮಲ್ಲಿ ಕನ್ಫ್ಯೂಷನ್ಸ್ ಇದ್ವು ಅಂತಂದ್ರೆ ದಯವಿಟ್ಟು ಇವತ್ತಿನ ಕಾರ್ಯಾಗಾರದೊಳಗೆ ಸಂಪೂರ್ಣ ಮಾಹಿತಿಯನ್ನು ತಗೊಳ್ರಿ.
ವಿಜಯ್ ಸರ್.
ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ಇದ್ರೊಳಗೆ ಏನು ನೀವು ವೆಲ್ ನಾಲೆಜ್ ಪರ್ಸನ್ಸ್ ಏನು ರಿಸೋರ್ಸ್ ಪರ್ಸನ್ಸ್ ಇದ್ದೀರಿ, ನೀವೆಲ್ಲ ಸೇರಿ ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಳ್ರಿ. ಜಲ್ ಜೀವನ್ ಮಿಷನ್ಗೆ ಸಂಬಂಧಪಟ್ಟಂಗೆ ನಮ್ಮರು ಯಾರಾದರೂ, ಯಾಕೆ ಅಂತಂದ್ರೆ ನಾವು ಗ್ರಾಸ್ ರೂಟ್ ಲೆವೆಲ್ ಒಳಗೆ ಹೋದಾಗ ಯಾವ ರೀತಿ ತೊಂದರೆ ರೈಸ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಆ ರೀತಿ ಅವ್ರು ಏನಾದರೂ ತೊಂದರೆ ರೈಸ್ ಆದಾಗ ಆ ಗ್ರೂಪಲ್ಲಿ ಶೇರ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರಿಸೋರ್ಸ್ ಪರ್ಸನ್ಸು ಒಂದು ಗೈಡ್ಲೈನ್ಸ್ ಥ್ರೂ ನೀವು ಆರ್ಡರ್ ಕೇಳ್ತಾರೆ. ನಮ್ಮ ಗ್ರಾಮದಲ್ಲಿ ನಾವು ಎಲ್ಲೋಗಿ ಏನು ಮಾತಾಡ್ಬೇಕು ಅಂತಂದ್ರೆ ಇವತ್ತೆಲ್ಲ ಎಲ್ಲೆಲ್ಲಿ ಆದೇಶ ಅಂತ ಹೇಳಿ ಸ್ಟಾರ್ಟ್ ಮಾಡೋದು. ಹಂಗಾಗಿ ಏನಿದ್ರು ಕೂಡ ನಿಮ್ಮ ಈ VWSC ಕಮಿಟಿದು ಮತ್ತೆ JJM ಏನು ಸಂಬಂಧಪಟ್ಟಂಗೆ ವಾಟ್ಸಪ್ ಗ್ರೂಪ್ ಮಾಡ್ತೀರಿ, ಅದರೊಳಗೆ VWSC committee ಆಗಿರ್ಬೋದು, ವಾಟರ್ ಸಪ್ಲೈಗೆ ಆಗಿರ್ಬೋದು, JJM ಆಗಿರ್ಬೋದು, ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಆದೇಶಗಳು ಸರ್ಕಾರದಿಂದ, ಅದು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಯಾವುದೇ ಬಂದಿದ್ರು ಕೂಡ ದಯವಿಟ್ಟು ಆ ಗ್ರೂಪಲ್ಲಿ ಶೇರ್ ಮಾಡಿ ನಮ್ಮ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೂ ಕಾರ್ಯದರ್ಶಿಗಳಿಗೂ ಇಡೀ ನಮ್ಮ ಪಂಚಾಯತಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಕೊಡ್ರಿ ಅಂತ ಹೇಳಿ ನಿಮ್ಮಲ್ಲೇ ಕೇಳ್ಕೊಂತೀವಿ. Thank you. ಈ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಮತ್ತು ಈ ವೇದಿಕೆಗೂ ಧನ್ಯವಾದಗಳನ್ನು ಹೇಳ್ತೇನೆ.
ಸಾಧ್ಯತೆ ಆಗ್ತದೆ ಅನ್ನುವಂಥ ವಿಚಾರವನ್ನ ಹೇಳ್ತೀವಿ. ಈಗ ಚಂದ್ರ ಸರ್ ಹೇಳಿದಂಗೆ 10 ಮಾತ್ರ ಬಂದಿದೆ. ಈ 10ನ್ನು ಹೊರತುಪಡಿಸಿ ಉಳಿದವರು ದಯಮಾಡಿ ಕಳಿಸ್ಕೊಡಿ ಸರ್. ಆಮೇಲೆ FTK ನೋಂದಣಿ ಕೂಡ ಸರ್.
ಕೃಷಿ ರಚನೆ ಮಾಡಿದ ಸ್ಲಿಪ್ಪು, ಆ ಸ್ಲಿಪ್ಪಿಗೂ ಮತ್ತೆ ಠರಾವ್ ಯಾವುದೂ ಮ್ಯಾಚ್ ಆಗ್ತಿಲ್ಲ. ಯಾಕಂದ್ರೆ ಅದ್ರೊಳಗೆ ಇರುವಂಥ ಸದಸ್ಯರೇ ಬೇರೆ, ಮತ್ತೆ ಇಲ್ಲಿ ಸಮಿತಿ ಒಳಗೆ ಠರಾವ್ ಸಹಿ ಮಾಡಿರೋ ಸದಸ್ಯರೇ ಬೇರೆ ಅದಾರ. ಅದನ್ನ ಒಂದು ನಿರ್ವಹಣೆ ಗ್ರಾಮ ಪಂಚಾಯತ್ಗಳು ಈಗ ಇದ್ರೊಳಗೆ ಏನಂದ್ರೆ ಸಕ್ರಿಯವಾಗಿ ಗ್ರಾಮ ನೀರು ನೈರ್ಮಲ್ಯ ಸಮಿತಿ ಇರ್ಬೇಕು.
ಇದನ್ನ ನೋಡ್ರಿ, ಚಲೋ ಐತಿ.
ಅದು ಹೇಳಿದ್ರಲ್ಲ, ಗ್ರಾಮ ನೀರು ನೈರ್ಮಲ್ಯ ಸಮಿತಿ ಇದು ವರ್ಷದೊಳಗೆ 2 ಮೀಟಿಂಗ್ ಆದ್ರೂ ಮಾಡ್ಬೇಕು. ಅಟ್ಲೀಸ್ಟ್ ಆಕ್ಚುಲಿ ತಿಂಗಳಿಗೆ 3 ದಿನ ಒಂದು ಮೀಟಿಂಗ್ ಮಾಡ್ಬೇಕಂತ ಹೇಳಿದ್ವಿ. ಆದ್ರೆ ಯಾರು ಮೀಟಿಂಗ್ ಮಾಡ್ತಾ ಇಲ್ಲ. ಅಟ್ಲೀಸ್ಟ್ 3 ತಿಂಗಳಿಗೆ ಒಂದು ಮೀಟಿಂಗ್ ಮಾಡ್ರಿ. ಸಕ್ರಿಯ ಕುಂದುಕೊರತೆ ಪರಿಹಾರ ಯೋಜನೆ ಆಗಲೇ ಹೇಳಿದ್ರಲ್ಲ, 8277503600. ಇದು ಏನೈತಲ್ಲ ಎಲ್ಲ ಕಡೆ ಡಿಸ್ಪ್ಲೇ ಆಗ್ತಿರ್ಬೇಕು. ಈಗ ಏನು ಸಾರ್ವಜನಿಕ ಸ್ಥಳಗಳಾಗಿರ್ಬೋದು, ಮತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ ಇದ್ರೆ ಅಲ್ಲಿ ಹಾಸ್ಪಿಟಲ್ ಒಳಗೆ ಆಗಿರ್ಬೋದು, ಮತ್ತೆ ಸ್ಕೂಲು, ಅಲ್ಲೇನು ಸಾರ್ವಜನಿಕರು ಏನು ಹೆಚ್ಚು ಜನ ಏನು ಕುಟುಂಬ ಇರ್ತಾರಲ್ಲ ಅಂತ ಪ್ರದೇಶದೊಳಗೆ ಇದು ಈ ನಂಬರ್ನ ಇಂಪ್ಲಿಮೆಂಟ್ ಮಾಡಬೇಕಾಗುತ್ತೆ. ಮತ್ತೆ ಕಾರ್ಯಾತ್ಮಕ ನೀರು ಸರಬರಾಜು ಯೋಜನೆ, ಕಾರ್ಯಾತ್ಮಕ ನಿರಂತರವಾಗಿ ನೀರು ಸರಬರಾಜು ಯೋಜನೆ ನಾವು ಗ್ರಾಮ ಪಂಚಾಯತ್ಗಳೊಳಗೆ ಯೋಜನೆಗಳನ್ನು ಮಾಡ್ತಾ ಬರ್ಬೇಕಾಗ್ತೈತಿ. ಕೆಲವೊಂದ್ ಕಡೆ ನಾವು ನೋಡಿರ್ತೇವೆ, ಜೆಜೆಎಂ ಇಂಪ್ಲಿಮೆಂಟ್ ಆಗಿ ಒಂದು ವಾರದೊಳಗೆ ಎಲ್ಲವೂ ಪೈಪ್ಲೈನ್ ಎಲ್ಲ ಹೊಡ್ಕೊ, ಪೈಪ್ಲೈನ್ ಏನಾಗಿಲ್ಲ, ಪೈಪ್ಲೈನ್ ಯಾಕಂದ್ರೆ 30 ವರ್ಷಕ್ಕೆ ಇಂಪ್ಲಿಮೆಂಟ್ ಮಾಡಿದ್ದೀವಿ, ನಳಗಳು ಯಾವುದೂ ಇರಲ್ಲ. ಹಾಗಾಗಿ ಅಂತದಕ್ಕೆ ನಳಗಳಿಗೆ ಏನಾದ್ರು ಕಾರ್ಯಕ್ರಮ ಹೊಡೆಯಲ್ದಂಗಾಗ್ಲಿ, ಅವು ಜನರ ಬಿಸಿಲ್ದಂಗಾಗ್ಲಿ, ಅದನ್ನೆಲ್ಲ ವಾಲ್ಗಳ ಏನಾಗಲಿ, ಅವನ್ನ ವಾಲ್ಗಳಾಗ್ಲಿ ಅಥವಾ ಮುಂದೆ ಈ ನಳ ಮುಚ್ಚಿ ಎಲ್ಲ ಮುಚ್ಚಿಟ್ಟಿರ್ತಾರೆ, ಅವ್ರಿಗೆಲ್ಲ ಬಿಚ್ಚಿಲ್ದಂಗ ಅವ್ರಿಗೆ ಜನರಿಗೆ ಮನವರಿಕೆ ಮಾಡ್ಬೇಕಾಗ್ತೈತಿ. ಭೂಮಿ ನಿರ್ವಹಣಾ ಘಟಕ ಯೋಜನೆ ಸಿದ್ಧತೆ, ಇದು DPR already ಕೆಲವು ನೀರು ಗುಣಮಟ್ಟ ಮೇಲ್ವಿಚಾರಣೆ ವ್ಯವಸ್ಥೆಯ ಆಧುನೀಕರಣ, ಇದಕ್ಕೆ ಯಾಕೆ ಬರ್ತೈತಿ ಒಂದು, ಈಗೇನ್ ನೀವೆಲ್ಲ ಟೆಸ್ಟ್ ಮಾಡ್ತಿದ್ರಲ್ಲ ನೀರನ್ನ, ಅದು ನೀವು ಟೆಸ್ಟ್ ಮಾಡಿದ ತಕ್ಷಣ ನಿಮ್ಗೆ ಮೆಸೇಜ್ ಬರುವಂತವು ಆ್ಯಪ್ಸ್ಗಳನ್ನ ಇಂಪ್ಲಿಮೆಂಟ್ ಮಾಡ್ತಾರ, ಈಗ ಆಲ್ರೆಡಿ ಮಾಡ್ತಾ ಇದಾರ. ಇನ್ನು ನಾವು ನೀರು ಸರಬರಾಜು ಆಗುವಂತ ಒಂದು ಯೋಜನೆಗಳನ್ನ ನಾವು ಹಾಕ್ತಾ ಬರ್ಬೇಕಾಗ್ತೈತಿ. ಈಗ ಏನಾಗ್ತೈತಿ, ಒಂದ್ ದಿನ ಬಿಡೋದು, 2 ದಿನ, ಇವಾಗ ಕೆಲವೊಂದು ಪಂಚಾಯತ್ಗಳು ಏನಾಗ್ತೈತಿ, ಒಂದ್ ದಿನ ಬಿಡ್ತೇವೆ, ಮತ್ತೆ 2 ದಿನ ಬಿಟ್ಟು ನೀರು ಬರ್ತವೆ.